ನಮ್ಮ ಜೀವನದಲ್ಲಿ ವಸ್ತುವಾಗಲಿ ಅಥವಾ ವ್ಯಕ್ತಿಯಾಗಲಿ ಜೊತೆಯಲ್ಲಿದ್ದಾಗ ಅದರ ಬೆಲೆ ತಿಳಿಯುವುದಿಲ್ಲ, ಕಳೆದುಕೊಂಡಾಗ ಬೇಕು ಎಂದರೂ ಮತ್ತೆ ಸಿಗುವುದಿಲ್ಲ. ನಮ್ಮ ಜೀವನ ಹೇಗೆ ಎಂದರೆ ಒಂದು ಪುಸ್ತಕವಿದ್ದಂತೆ, ಪುಟ ತಿರುಗಿಸಿದಾಗಲೇ ತಿಳಿಯುವುದು ಅದರೊಳಗೆ ಇರುವ ವಿಷಯ ಏನೆಂದು, ಅಲ್ಲಿಯವರೆಗೂ ನಿಗೂಢವಾಗಿರುವುದು. ಯಾರ ಮೇಲೆಯೂ ಹೆಚ್ಚು ಪ್ರೀತಿಯನ್ನು ಇಟ್ಟುಕೊಳ್ಳಬೇಡಿ, ಯಾಕೆಂದರೆ ಈಗಿನ ಕಾಲದಲ್ಲಿ ನೀನೆಷ್ಟು ಪ್ರೀತಿ ಮಾಡುತ್ತೀಯೋ ಅದಕ್ಕಿಂತ ಹೆಚ್ಚಾಗಿ ಬೆಲೆನೂ ಕಳೆದುಕೊಳ್ಳುತ್ತೀಯ ಹಾಗೂ ಅಷ್ಟೇ ಬೇಗ ದೂರನೂ ಆಗುತ್ತೀಯ. ಕೆಲವೊಮ್ಮೆ ನಾವು ಒಂಟಿಯಾಗಿ ನಡೆಯಬೇಕಾದ ಸಂದರ್ಭ ಬರುವುದು. ಆ ಕ್ಷಣ ಸ್ವಲ್ಪ ಕಷ್ಟವೇ ಅನಿಸುವುದು. ಆದರೆ ಆ ಒಂಟಿತನದಿಂದ ನಾವು ದುಡ್ಡಿನ ಬೆಲೆ, ಸಮಯದ ಬೆಲೆ, ಓದಿನ ಬೆಲೆ ಹಾಗೂ ಜೀವನದ ಬೆಲೆಯು ತಿಳಿಯುವಂತೆ ಮಾಡುವುದು. ನಿನ್ನ ಜೀವನದಲ್ಲಿ ನೀನು ತೆಗೆದುಕೊಳ್ಳೋ ಪ್ರತಿಯೊಂದು ನಿರ್ಧಾರವೂ ಪ್ರಮುಖವಾದುದು. ಆ ನಿರ್ಧಾರದಿಂದ ನೀನು ಜೀವನದಲ್ಲಿ ಮುಂದೆ ಬರಬೇಕು ವಿನಃ ಹಿಂದುಳಿಯಬಾರದು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.